ಈ ಹಾಳಾದ ಬೆಕ್ಕು ನಿದ್ದೆ ಮಾಡಿಸ್ಕೊಡಂಗಿಲ್ಲ ನೋಡು. ಹಾ, ನಾನು ಎಲ್ಲದೀನಿ? ಏನಿದು? ಹಾ, ನಾ ಎಲ್ಲದೀನಿ? ಹಾ, ಎಲ್ಲದೀನಿ? ಈ ಸುಡುಗಾಡಿಗೆ ಯಾಕ್ ಬಂದೆ ನಾನು? ಸುಡುಗಾಡಿಗೆ ಯಾಕ್ ಬಂದೆ ನಾನು? ಸೀತಾ, ಸೀತಾ, ಯಾಕ? ಹಾ, ಹಾ, ಇವ, ನಾ ಎಲ್ಲದೀನಿ? ಎಲ್ಲದೀನಿ? ಯಾಕವ್ವ ಮಗಳ, ಇಲ್ಲೇ ಮನ್ಯಾಗ ಅದಿಯಲ್ಲ, ರೂಮ್ನಾಗ ಮಕ್ಕೊಂಡಿ, ಯಾಕೆ ಹಂಗೆ ಚಿಟ್ಟಂತ ಚೀರ್ದಿ? ಇವ, ನಾ ಬಾಜುಕ್ ಮಕ್ಕೊಂಡಿದ್ನಲ್ಲ, ನನಗೆ ಕೇಳ್ತೆ ಇವ, ಅದಕ್ಕೆ ಯಾಕ ನನ್ನ ಮಗಳು ಬೆಚ್ಚ ಬಿದ್ದೈತೆ ಅಂತ ಓಡ್ ಬಂದ್ ನೋಡು. ಯವ್ವ, ಅದೇನಂದ್ರ ಕನಸು ಎಂತ ಕೆಟ್ಟ ಕನಸು ಬಿದ್ದಿತ್ತವ ಯವ್ವ. ನಾನು ಈ ಮಕ್ಕೊಂಡಾಕಿ ಹೋಗಿ ಸುಡುಗಾಡೆ ಮಕ್ಕೊಂಡಿನಿ, ಕಂಡು ಬಿಟ್ಟು ನೋಡಿದ್ರ ಸುಡುಗಾಡೆ ಮಕ್ಕೊಂಡಿನಿ ಯವ್ವ. ಯವ್ವ, ಅಲ್ಲಿ ಎಂತ ಸೌಂಡು, ಆ ಒಂದು ಚೀರಾಟ, ದೆವ್ವದ್ದು ಕಿರಿಚಾಟ ಯವ್ವ. ಚಿಟ್ಟಂತ ಚೀರಿದ್ನಿ ಅದಕ್ಕೆ. ಅದ್ರ ರೂಮ್ದಾಗ ಇದ್ನಿ ಪುಣ್ಯಕ, ನಾ ಎಲ್ಲೇ ಅಲ್ಲೇ ಅದಿನ ನಂಗೆ ಆಗ್ಬಿಟ್ಟಿತ್ತು. ನನಗ ಎಷ್ಟು ಭಯ ಬಂದ್ಬಿಟ್ಟಿತ್ತು ಗೊತ್ತೇನು ಯವ್ವ? ನಂಗೆ ಭಾಳ ಭಯ ಬರಕತ್ತೈತ್ ಬೇ ನನಗ. ಅಯ್ಯ ನಿನ್ನ ಹುಚ್ಚುಡಿಗೆ, ಅದೇನ ಆಕಿ ರಾಣಿನ ಕೊಂದಿವಲ್ಲ, ನಿನಗ ಅದು ಮನಸ್ನಾಗ ಒಂಥರ ಭಯ ಐತಿ, ಅದು ನಿನಗ ಹಂಗ ಕಾಡಿಸ್ತೈತಿ. ಏನಾಗಲ್ ತಗೋ, ನಾಳೆ ಹನುಮಪ್ಪನ ಗುಡಿಗೆ ಹೋಗಿ ಒಂದು ಅಂತ್ರ ಬರ್ಸ್ಕೊಂಬಂದು ಕಟ್ಟಿದ್ರ ಬಿಡು, ಏನಾಗಲ್ಲ. ಮಕ್ಕೋ ಈಗ ಬಾ. ಯವ್ವ, ನಾನು ಬೇಕೆ ಒಲ್ಲೆ ಯವ್ವ, ನಾ ಮರೇ ವಲ್ಲ, ನೀನು ಇಲ್ಲ ಬಾ ಅಂದ್ರ ಮಕ್ಕೋತೀನಿ ನಾನಿಲ್ಲ, ನಾ ಮಕ್ಕಳಲ್ಲವ ಯವ್ವ ನಾನು. ಆತ್ ಬಿಡ ಯವ್ವ, ಬಾ ಮಕ್ಕೋ ಬಾ, ನಾನು ಇಲ್ಲೇ ನಿನ್ನಂತಲೇ ಮಕ್ಕೋತ್ನಾತ. ಮಕ್ಕೋ ಬಾರಲೇ, ಮತ್ತೇನು ವಿಚಾರ ಮಾಡ್ಕೊಂಡ್ ಕುಂತಿ? ಹ್ಞೂ ಹ್ಞೂ ಯವ್ವ, ಒಂಚೂರು ವಾಶ್ರೂಮ್ಗೆ ಹೋಗಿ ಬರ್ತೀನಿ ತಡಿಬೆ. ಯಪ್ಪ ದೇವ್ರೇ ಪರಮಾತ್ಮ ಕಾಪಾಡಪ್ಪ. ಹಾ, ಇದೇನಿದು? ಅಲ್ಲ, ನರಿ ವಾಯ್ಸ್ ಕೇಳ್ಸಕತ್ತೈತೆ. ಯಪ್ಪ, ಹೊರ ಕಿಟಕಿಯಾಗ ನೋಡಿದ್ರ ನಮ್ನಿ ಕತ್ಲ ರಾತ್ರಿ. ಏ ಇದ್ರ ನರಿತೆ ಎಲ್ಲಿಂದ ದನಿ ಕೇಳಕತ್ತೈತಿ ಇಲ್ಲಿ? ಕಿಟಕಿಯಾಗ ನೋಡೋದ ಬೇಡ, ಸುಮ್ಮನೆ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅತ್ತಗ. ಮಗಳ ಹೋಗು ಈಗ. ಆಕಿ ಅಲ್ಲಿ ಬಾತ್ರೂಮ್ ಹೋಗ್ಯಾಳಲ್ಲ, ಆಕಿ ಕನ್ನಡ ಮಕ ನೋಡ್ಕೊಂಡ್ರೆ ಆಕಿ ಮಕ್ಕನ ಕಾಣಬಾರ್ದು, ನೀನ ಕಾಣ್ಬೇಕು. ಹೋಗಿ ನಿಂದ್ರ.
ಹೌದೌದು, ನಿನ್ನ ನೋಡ್ದಕ್ಕಿನ ಹಂಗ ಹುಚ್ಚಿನ ಹಿಡ್ಕೋಬೇಕಕ್ಕಿ.
ಆತಪ್ಪ, ಆತಮ್ಮ, ಹೋಗ್ತೀನಿ.
ಉಶ್ಯಪ್ಪ, ಯಪ್ಪ ಯಪ್ಪ, ಎಂತ ಭಯಂಕರ ಕೆಟ್ಟ ಕನಸಪ್ಪ. ಸ್ವಲ್ಪ ಮಕ ತಕೊಂಡು ಫ್ರೆಶ್ ಆಗ್ತೀನಿ. ಇನ್ನೊಂದು ನಿದ್ಗಣಗಿದ್ರೆ ಅದ ಹಾಳಾಪಿರುತ್ತೆ. ಏನು ನೋನ, ಎಂತ ಕನಸು ಜನ್ಮದಾಗ ಕಂಡಿದ್ದಿಲ್ಲ ಬಿಡು ನಾನು. ಹಾ, ನಾ ಏನ್ ನೋಡಕತ್ತೀನಿ? ಅಲ್ಲ, ನನ್ನ ಮಕ ಕಾಣಿಸ್ವಲ್ತು. ಸೀತಾ ಕಾಣಕತ್ತ, ಸೀತಾ ಕಾಣಕತ್ತ. ಅಯ್ಯ, ಸೀತಾ ಅಲ್ಲ, ರಾಣಿ, ರಾಣಿ. ಯವ್ವ, ನನಗ ಈ ಅಂಜಿಕೆ, ಯಾರು ನೀವು ಏನು ಅಂತ ಏನು ಗೊತ್ತಾಗೋಲ್ತು. ಅಯ್ಯೋ, ರಾಣಿ, ರಾಣಿ, ರಾಣಿ! ಏನ್ ಸೀತಾ, ಕರೆದಲ್ಲ ಎದಕ್ಕ? ಅಲ್ಲ, ಇದು ನನ್ನ ಮಗಳು ಸೀತಾ.
ಚೀರಿದ್ಲಲ್ಲ. ಏ, ಇದಕ್ಕೇನ್ ತಲೆ ಹೊಡ್ಕೊಂಡು ಇದಕ್ಕೇನ್ ಆತ ಇದಕ್ಕ? ಯವ್ವ ಯವ್ವ ಯವ್ವ, ಏನಾತ್ಲೆ? ಒಟ್ಟ ನೆಮ್ಮದಿ ಹತ್ರ ಮಕ್ಕಳ ಕೊಡುವಲ್ಲ, ಏನಾತ? ಯವ್ವ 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 ಬೇ, ಹೇಳ ಯವ್ವ, ಮತ್ತೇನಾತ್ ಹೇಳ ತಾಯಿ. ಯವ್ವ, ಅಲ್ಲಿ ಬಾತ್ರೂಮ್ದಾಗ ರಾಣಿ ಬೇ, ರಾಣಿ ರಾಣಿ ಕಂಡ್ಲ ಬೇ ಅಲ್ಲಿ ನೋಡಿ. ನಾನು ರಾಣಿ ಅಂತ ಚಿತ್ತಂತ ಚೀರಿದ್ನಲ್ಲ, ಅದಕ್ಕಾಕಿ ಯಾಕೆ ಸೀತಾ ಕರೆದಲ್ಲ ಅಂತ ನನ್ರಿ ಅಂದ್ಲು ಅಂದ್ಲ ಬೇ. ಏನ ಹೋಗಿ ಹೋಗಿ ಬಚ್ಚಲ್ದಾಗ ರಾಣಿ ನಿನಗ್ ಕಂಡ್ಲ? ಅಲ್ಲಲೇ, ನಿನಗ ನಿದ್ದೆಗಿತ್ತು ಏನ್ ಮೆಂಟಲ್ ಗಿಂಟಲ್ ಅಯ್ಯೋ, ಹಿಂಗೆಲ್ಲ ಮಾಡ್ಬಿಡಲಿ. ಮತ್ತೆ ರಾಜಾಗ ಹಿಂಗಂತ ಗೊತ್ತಾತಂದ್ರ ಮತ್ ನಿನ್ನ ಮದಿ ಮಾಡ್ಕೊಳಂಗ ಲೋಡಾತ. ಏ ಹುಚ್ಚದ, ಅಲ್ಲಲೇ ನಿನಗೇನ್ ತಲೆ ಕೆಡ್ತೈತಿ? ಸತ್ತಕ್ಕೆ ಎದ್ ಬರ್ತಾಳೆ ಈಕಿ? ಯವ್ವ, ಇಲ್ಲ ಬೇ, ಸತ್ಯವಾಗು ಬೇ, ನಾ ನೋಡೀನಿ. ಹಂಗ ಕಿಟಕಿಯಾಗ ಅಲ್ಲಿ ನರಿ ಒಂಥರ ಒದ್ರಕತ್ತವು. ಅಲ್ಲಿ ಇಷ್ಟು ದಿವಸ ನರಿ ಈಗ ಯಾಕೆ ಬಂದು ಒಂದ್ ನಮ್ನಿ ಕೆಟ್ಟದನಲ್ಲಿ ಒದ್ರಕತ್ತವೆ? ಬೆಕ್ಕೊಂದ್ ನಮ್ನಿ ಚೀರ್ತಾವು, ನಾಯಿ ಒಂಥರ ಒದರ್ತಾವು ಬೇ. ನನಗೆ ಯಾಕ ಅಂಜಿಕ್ ಬರಕತ್ತೈತ್ ನಂಗ. ಅಂಜಿಕೆ ಎದಕ್ ಬರತ್ತ? ಎದಕ್ ಬರುತ್ತೆ ಅಂಜಿಕೆ? ಅಲ್ ಬೇ, ಅದ ನಾವು ಆ ರಾಣಿನ ಸಾಯಿಸಿವಲ್ಲ, ಆಕಿ ಏನಾರ ದೆವ್ವ ಗಿವ್ವ ಬಂದ್ ನಮ್ಮನ್ನ ಕಾಡಕತ್ತಳ ಏನು ಅಂತ ನನಗನ್ಸಾತೈತ್ ಬೇ ಯವ್ವ. ಹಗ್ಗ ನೀನ ಹಡ್ಬಿಟ್ಟಿ, ಊರ್ ಹಡ್ಬಿಟ್ಟಿ, ಬರೀ ಇದನ್ನ ಮಾಡ್ಕೊಂತ ಹೋಗ್ ನೀನ, ನಮ್ಮನ್ನ ಟಂಜಿಸಿಡ್ತೀವಿ ಅಂತದೇನಿಲ್ಲ ತಗೋ. ಅಕ್ಕಿ ಒಳಕಿದ್ಲ ಪಾಪ. ಅಕ್ಕಿ ಇಂಥವೆಲ್ಲ ಕಾಟ ಕೊಡೋದು ಪಾಠ ಕೊಡೋದು ಅಂತವೆಲ್ಲ ಮಾಡಂಗಿಲ್ಲ. ಹೋಗ್ಲಿ, ಯಾವ್ದಕ್ಕೂ ಮುಂಜಾನೆಗ ಹೇಳಿದ್ನಲ್ಲ, ಅಲ್ಲಿ ಹನುಮಪ್ಪನ ಗುಡಿಗೆ ಹೋಗಿ ತಾತ ಕಟ್ಸ್ಕೊಂಡ್ ಬರ್ತೀನಿ, ಸುಮ್ಮಕ್ಕೋಬ ಒಂದ್ ಸ್ವಲ್ಪ ಹೊತ್ತು. ಯವ್ವ, ಈ ಇದ್ರಾಗ ಟೆನ್ಷನ್ನಿಗೆ ಈ ಒಂದು ಅಂಜಿಕೆಗೆ ಜಗ್ಗಿ ಗಂಟ್ಲು ಒಣಗಕತ್ತೈತ್ ಬೇವ, ನೀರ್ ಅಡಿಕೆ ಬಿಟ್ಟೈತಿ, ರೂಮ್ದಾಗು ನೀರಿಲ್ ಬೇ. ಅಯ್ಯ ಅಯ್ಯ, ಆಡ್ಬಿಟ್ಟಿ ಹೋಗ್ಲೇ, ಅಡಿಗೆ ಮನೆಗೆ ಹೋಗಿ ಕುಡಿ ಹೋಗ. ಯವ್ವ, ನಾವಲ್ಲ ಯವ್ವ, ಈಗ ಒಬ್ಬಕ್ಕೆ ಬಾತ್ರೂಮ್ ಹೋಗಿದ್ದಕ್ಕೆ ಅಷ್ಟು ನಮ್ಮನೆ ಹಂಚ್ಕೊಂಡಿದ್. ನೀನು ಬಾ ಅಂದ್ರೆ ಹೋಗ್ತೀನಿಲ್ಲ ಅಂದ್ರಿಲ್ಲ. ಯವ್ವ ಯವ್ವ, ಇವತ್ತೇನ್ ನನ್ನೇನ್ ಮಕ್ಕಳಕ್ ಬಿಡ್ತಿದ್ದಂಗಿಲ್ಲ ನೀನು. ನಿದ್ದೆನೋ ಬಂಗಾರ ಆತ್ಲೆ ನಿನ್ ಕಾಟಕ್ ನನಗ. ನಡಿ ಹೋಗೋಣ ಬಾ. ಯವ್ವ, ನೀ ಮುಂದ್ ನಡಿ, ನಿನ್ನ ಬರ್ತೀನಿ. ಹೋಗ್ಲಿ, ನೀರ್ ಕುಡಿ ಹೋಗಿ, ಫ್ರಿಜ್ನ ಬಾಟ್ಲಿ ತಗೊಂಡ. ಯವ್ವ, ನೀನು ಬಾಬೆ ಅಲ್ಲಿ. ಏ, ಇಲ್ಲೇ ನಿಂತಿನಲ್ಲ, ನಿನ್ನಂತಲೇ ನಿಂತೀನಿ. ಇಲ್ಲೇ ಕಣ್ಣೆದ್ರಿಗೆ ಫ್ರಿಜ್ ಕಾಣ್ತೈತಲ್ಲ, ಹೋಗು ತಗೋ ಹೋಗು. ಅಲ್ಲ ಯವ್ವ, ಒಂದ್ ವೇಳೆ ನಾನು ಫ್ರಿಜ್ ತೆಗೆದು ಕೂಡಲೇ ಆಕಿ ರಾಣಿ ಅಲ್ಲಿದ್ಲಂದ್ರ ಯವ್ವ ನಂಗೆ ಅಂಜಿಕ್ ಬರುತ್ತೆ. ನಾವಲ್ಲ, ನೀನ ತಕ್ಕೊಡು ಬಾಟ್ಲಿನ, ನಾವಲ್ಲ ಯವ್ವ. ಎಷ್ಟರ ಅನ್ಸಿದ್ದಳವ ಈಕೆ ಅಂತ. ತಗೋ ಬಾ ಕುಡಿ. ಯವ್ವ, ಇವು ನೀರ ಹೌದಿಲ್ಲ ಅಲ್ಲ, ಮತ್ತ ರಕ್ತ ಗಿಕ್ತ ನೋಡ್ಬೇ. ಯವ್ವ ಯವ್ವ, ಲೇ ನೀನೇನ ಮಾಡ್ತಿಲಿ? ನೀನ್ ಹುಚ್ಚಿಡಿಯೋದಲ್ಲ, ನನಗೂ ಹುಚ್ಚಿಡಿಸ್ತೀನಿ ನೀನು. ಏ ನೀರಲ್ಲಿ ಇಡ್ಬಿಟ್ಟು ನಾನು ಸ್ವಲ್ಪ ಕುಡ್ದೆ ನೋಡು, ಅಲ್ಲಿ ಒಂದ್ ಸ್ವಲ್ಪ ಕಲಿಗೆ ಕುಡಿಲೇ. ನಮಸ್ಕಾರ ಎಲ್ಲರಿಗೂ. ಅಂಜ್ಬೇಡ್ರಿ ಅಂಜ್ಬೇಡ್ರಿ, ನಾನೇನು ನಿಮಗೇನು ಕಾಟ ಕೊಡಂಗಿಲ್ಲ. ಏನಿದ್ರು ಅವ್ರಿಗೆ ಅಷ್ಟೇ ರೀ, ಯಾಕಂದ್ರೆ ಅವ್ರು ನನ್ ಕೊಂದಾರಲ್ಲ, ಅದಕ್ಕೆ ಅವ್ರಿಗೆ ಎಷ್ಟ ಕಾಟ ಕೊಡ್ತೀನಿ ರೀ. ನೀವು ನೋಡಿ ಮಜಾ ತಗೋರಿ ಅಷ್ಟೇ. ಅಲ್ರಿ, ಕರೆ ಹೇಳ್ಬೇಕಂದ್ರ ನಿಜವಾಗ್ರಿ ಏನ ಈ ಸ್ಟೋರಿ ಮಾಡ್ಬೇಕಾದ್ರ ಆ ಸೌಂಡು ಆ ಇವು ಆ ಎಲ್ಲ ಮಾಡ್ಬೇಕಾದ್ರ ನನಗೆ ಎಷ್ಟು ಅಂಜಿಕೆ ಬಂದ್ ಗೊತ್ತೇನ್ರಿ? ನಿಜವಾಗೂ ಅಂಜಿಕೆ ಬಂದೈತ್ರಿ. ಎದಿ ಒಂಥರ ಡಬ ಡಬ ಹೊಡ್ಕೋತಿತ್ತು, ಅವು ಕೈ ಕಾಲೆಲ್ಲ ಒಂಥರ ಜುಮ್ ಜುಮ್ ಅಂತಂದು ಒಂಥರ ಇದಾಗ್ತಿತ್ತು. ಏನೋ ಒಂಥರ ನನಗೂ ಭಯ ಆಗ್ತೈತ್ರಿ. ನೋಡ್ರಿ, ಇಷ್ಟು ಕಷ್ಟಪಟ್ಟೆಲ್ಲ ಮಾಡೀನ್ರಿ, ನಿಜವಾಗೂ ಇಷ್ಟು ಕಷ್ಟಪಟ್ಟು ಮಾಡೀನಿ, ಅಷ್ಟು ಭಯ ಪಟ್ಕೊಂಡಾದ್ರೂ ಮಾಡೀನಿ. ಇನ್ನ ಮುಂದೆ ಇನ್ನೂ ಜಾಸ್ತಿ ಭಯ ಪಡಿಸ್ಬೇಕಲ್ಲ, ಈಗ ನನಗೆ ಒಂಥರ ಟೆನ್ಷನ್ ಆಕತೈತ್ರಿ. ಆದ್ರೂ ಬಿಡಲ್ರಿ, ಮಾಡ್ತೀನಿ ನಿಮ್ಮ ಸಲುವಾಗಿ ಆದ್ರೂ ಕಷ್ಟಪಟ್ಟು ಮಾಡ್ತೀನಿ. ಮತ್ತೆ ಈ ನಮ್ಮ ಶ್ರಮಕ್ಕೆ ನೀವು ಒಂದು ಲೈಕ್, ಒಂದು ಕಾಮೆಂಟ್, ಮತ್ತೆ ಹಿಂದೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಾರಲ್ರಿ, ಈಗ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಾರ್ದಂಗೆ ಯಾರ್ಯಾರು ನೋಡಕತ್ತಿರಲ್ಲ ಅವ್ರಿ, ದಯವಿಟ್ಟು ಪ್ಲೀಸ್, ಇಷ್ಟು ನಾವು ಕಷ್ಟಪಟ್ಟು ಮಾಡ್ತೀವಿ, ಅದಕ್ಕೊಂದು ಸಬ್ಸ್ಕ್ರೈಬರ್ ಮಾಡ್ಕೊಂಡು ಮತ್ತೆ ನಿಮ್ಮ ಯಾರ್ಯಾರು ಬಂಧು ಮಿತ್ರರಿಗೆಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ರಿ. ಅಲ್ಲಿ ಇಷ್ಟು ಕಷ್ಟಕ್ಕಾದ್ರೂ ನೀವು ಒಂದು ಲೈಕ್ ಕೊಡ್ಬೇಕ್ರಿ. ಮತ್ತೆ ಆಮೇಲೆ ನಮ್ಮ ಬೆನ್ ತಟ್ಟಿ ಶಬಾಷ್ಗಿರಿ ಕೊಡಕ್ಕಾದ್ರೂ ಒಂದು ಕಾಮೆಂಟ್ ಮಾಡಿ ಶಬಾಷ್ಗಿರಿ ಹೇಳ್ರಲ್ಲ ಮತ್ತೆ.